ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Manasa Kannada vlogs. ಹಾಗೆ ನನ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇದು ಬಂದು ಗಣೇಶ ಗೌರಿ ಹಬ್ಬದ ವಿಡಿಯೋ ಆಗಿರುತ್ತೆ. ಕ್ಷಮೆ ಇರಲಿ, ಲೇಟಾಗಿ ನಾನು ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಅಂದರೆ ಹಳೆ ವಿಡಿಯೋಸ್ ಎಲ್ಲ ಬ್ಯಾಕ್ ಇತ್ತಲ್ವ, ಅದೆಲ್ಲ ಫಸ್ಟು ಪೋಸ್ಟ್ ಮಾಡೋದ, ಆನಂತರ ಹಬ್ಬದ್ದು ಪೋಸ್ಟ್ ಮಾಡೋದ ಅಂತ ಹೇಳಿ ನಾನು ಲೇಟಾಗಿ ಮಾಡ್ತಾಯಿದ್ದೀನಿ. ಇದು ಶ್ರೀ ಮತ್ತಿತಾಳೇಶ್ವರ ಸ್ವಾಮಿ ಕ್ಷೇತ್ರ, ಹೆಗ್ಗೂರು. ಇಲ್ಲಿ ಹಬ್ಬ ಅಂತ ಹೇಳಿದ್ರೆ ಗಣೇಶ ಗೌರಿ ಹಬ್ಬದಲ್ಲಿ ನಾವು ಇಲ್ಲಿಗೆ ಹೋಗ್ತೀವಿ. ಯಾಕೆಂದರೆ ಈಶ್ವರನ ಮಗ ಗಣೇಶ ಅಲ್ವಾ, ಅದಕ್ಕೆ ಅಲ್ಲಿ ಜಾತ್ರೆ ಥರನೇ ಮಾಡ್ತಾರೆ. ಅಲ್ಲಿಗೆ ನಾವು ಪ್ರತಿ ವರ್ಷವೂ ಹೋಗಿ ನಮ್ಮ ಗಣೇಶ ಗೌರಿ ಹಬ್ಬ ಯಾವಾಗಲೂ ಇದೇ ರೀತಿಯೇ ಇರುತ್ತೆ. ಯಾವಾಗಲೂ ಇಲ್ಲಿ ಹೋಗ್ತೀವಿ. ಅಲ್ಲಿ ಏನಂತ ಹೇಳಿದ್ರೆ ಹೊಳೆ ಐತೆ, ಇದು ಕಾಲುವೆ. ನಾವು ಇಲ್ಲೇ ಸ್ನಾನ ಮಾಡಿಕೊಂಡು ಮುಡಿ ಎಲ್ಲ ಕೊಡಬಹುದು. ಭಾನುವಾರ ಮತ್ತು ಗುರುವಾರನ ಇಲ್ಲಿ ಮಾಡ್ತಾರೆ. ಅಲ್ಲಿ ನಾನ್ ವೆಜ್ ಅಡುಗೆ ಮಾಡುವಾಗಿಲ್ಲ, ವೆಜ್ಜು ನಾವು ಏನು ಬೇಕಿದ್ದರೂ ಮಾಡ್ಬೋದು. ಹಾಗಂತ ಹೇಳಿ ಅನ್ನ ಸಾಂಬಾರು, ಬೇಳೆ ಸಾಂಬಾರು, ವಡೆ, ಪಾಯಸ. ಅಂದರೆ ಈ ಗಾಯ ಆಗಿರುತ್ತಲ್ವ, ನಾಗರ ಸಿಕ್ಕು ಮತ್ತು ಮೈ ಕಡಿತ ಈ ಥರದ್ದೆಲ್ಲ ಇದ್ದರೆ ನಾವು ಇಲ್ಲೇ ಬಂದು ಪೂಜೆ ಮಾಡಿಸಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ನಂಬಿಕೆ. ಹಾಗೆ ನೋಡ್ತಾ ಇರ್ಬೋದು ಹಬ್ಬದ ದಿನ, ಅದಾದಮೇಲೆ ಹಬ್ಬದ ನೆಕ್ಸ್ಟ್ ಡೇ ಎಷ್ಟು ಮಳೆ ಹುಯ್ತಂತ ಹೇಳಿದ್ರೆ ನಮ್ಮ ಕಡೆ ಫುಲ್ಲು ಜಿರಿಯ ಆಗೋಗ್ಬಿಟ್ಟಿತ್ತು. ಇವಾಗ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂದರೆ ಇಲ್ಲಿ ಕಾಲು ತೊಳ್ಕೊಳ್ಳೋದು ಒಂಥರ ರೂಢಿ ಅದೆಲ್ಲ ಅಲ್ವಾ. ನಾವು ಬಂದ ತಕ್ಷಣ ನೋಡ್ತಾ ಇರ್ಬೋದು ಯಾವ ಥರ ಜಾತ್ರೆಗೆ ಏನೆಲ್ಲ ಹಾಕಿದ್ರು ಅಂತ ಹೇಳಿ. ಬಂದು ಕಾಲುವೆನಲ್ಲಿ ಕಾಲೆಲ್ಲ ತೊಳ್ಕೊಂಡು ಮತ್ತು ಅಲ್ಲೇ ಪೂಜೆ ಸಾಮಾನು ಕೂಡ ಮಾರ್ತಾಯಿದ್ರು. ಮನೆಯಿಂದ ತರೋರು ತರಬಹುದು, ಇಲ್ಲ ಅಂದರೆ ಇಲ್ಲಿ ಬಂದು ಕೂಡ ತಗೋಬೋದಿತ್ತು. ನಾವು ಇಲ್ಲಿ ತನಿ ಎರೆಯೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ನಾಗರ ಪಂಚಮಿ ದಿನ ತನಿ ಎರೆಯೋರು ಎರಿತಾರೆ, ನಾವು ಇಲ್ಲ ಗಣೇಶ ಗೌರಿ ಹಬ್ಬದ ದಿನವೇ ತನಿ ಎರಿತೀವಿ, ಕ್ಷಮೆ ಇರಲಿ, ತನಿ ಎರಿತೀವಿ. ಅದಾದಮೇಲೆ ತುಂಬ ರಶ್ ಇತ್ತು, ಮಳೆ ಹುಯ್ತಾ ಇದೆ, ಯಾರೂ ಇರಲ್ಲ ಅಂತ ಅಂದ್ಕೊಂಡಿದ್ವಿ, ಇಲ್ಲ ತುಂಬ ರಶ್ ಇತ್ತು. 3 ಸುತ್ತಷ್ಟು ನಾವು ಕ್ಯೂನಲ್ಲೇ ಹೋಗಿದ್ವಿ. ಅಲ್ಲಿ ಬಂದು ಬಸವಪ್ಪನ ಹತ್ರ ಕಾಯಿನ ಒಡೆಸೋರು ಇಲ್ಲಿ ಒಡೆಸ್ಕೋಬಹುದಿತ್ತು. ನಾವು ಕ್ಯೂ ಬಂದಿದ್ದೆ ಅಲ್ವಾ, ನಾವು ನಮ್ಮ ಮಮ್ಮಿ ಒಡೆಸ್ಕೊಂಡ್ರು. ಮತ್ತು ಕಾಯಿ ಒಡೆಸೋದಕ್ಕೂ ದಕ್ಷಿಣೆ ರೂಪದಲ್ಲಿ ನಾವು 10 ರೂಪಾಯಿ ಇಲ್ಲಾಂದರೆ 25 ರೂಪಾಯಿ ಆ ಥರ ಕೊಡಬೇಕು. ಎಲ್ಲ ದೇವಸ್ಥಾನ ಮುಂದೆನೂ ಬಸವಪ್ಪ ಇರೋದು ವಾಟಿಕೆ, ಅದೊಂಥರ ಎಲ್ಲ ದೇವಸ್ಥಾನದಲ್ಲೂ ಕೂಡ ಇರುತ್ತಲ್ವ, ಹಾಗೆ ಇಲ್ಲೂ ಕೂಡ ಇತ್ತು, ನೋಡ್ತಾ ಇರ್ಬೋದು. ಮತ್ತು ಈ ಶ್ರೀ ಮತ್ತಿತಾಳೇಶ್ವರ ಸ್ವಾಮಿ ಏನಂತ ಹೇಳಿದ್ರೆ ತುಂಬ ವರ್ಷದಿಂದ ನಾವು ಚಿಕ್ಕೋರಾಗಿರುವಾಗಿಂದನೂ ಕೂಡ ನಾವು ಈ ದೇವಸ್ಥಾನಕ್ಕೆ ಹೋಗ್ತೀವಿ. ಆವಾಗ ಜಸ್ಟ್ ಒಂದು ಕಲ್ಲು ಮೂಡಿರೋ ಥರ ಇತ್ತು, ಆದರೆ ಇವಾಗ ಲಿಂಗನೂ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಲ್ಲಿ ದೇವಸ್ಥಾನದೊಳಗಡೆ. ಇದು ಮುಂಭಾಗದ ಗೋಲ್ಕ.
ನೋಡ್ತಾ ಇರ್ಬೋದು ಅಲ್ಲಿ ಏನಂದರೆ ನೈಟ್ ಎಲ್ಲ ಹೋಮ ಮಾಡಿ ಗಣೇಶ ಮತ್ತು ಗೌರಿ ಹಾಗೆ ಅವ್ರ ತಂದೆ ಈಶ್ವರನೂ ಕೂಡ ಕೂರಿಸಿದ್ರು. ಅಲ್ಲಿ ಹೋಮ ಎಲ್ಲ ಮಾಡಿದರು ಹಿಂದ್ಲ ದಿನವೇ. ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡ್ತಾ ಇರ್ಬೋದು ಯಾವ ಥರ ಅಲಂಕಾರನ ಮಾಡಿದ್ದಾರೆ ಅಂತ ಹೇಳಿ. ಇದು ನೈಟ್ ಹೋಮ ಮಾಡಿರೋದು, ಹಬ್ಬದ ನೈಟು ಹೋಮ ಮಾಡಿದ್ರದು, ಹಬ್ಬದ ದಿನ ಇದು ಈ ಥರ ಅಲಂಕಾರ ಮಾಡಿ ಬಿಟ್ಟಿದ್ರು ಕೂಡ. ದೇವ್ರ ದರ್ಶನಕ್ಕೆ ಅಂದರೆ ಅಲ್ಲಿ ಫೋಟೋ ವಿಡಿಯೋಸ್ಗೆ ಈ ಥರ ಮಾಡಬೇಡಿ ತೆಗಿಬೇಡಿ ಅನ್ನೋ ಥರ ಏನಿಲ್ಲ. ರಶ್ ಇಲ್ಲ ಅಂತ ಹೇಳಿದ್ರೆ ಆರಾಮ್ಸೆ ಫೋಟೋ ಸೆಲ್ಫಿ ಎಲ್ಲ ತಗೋಬೋದು. ಆದರೆ ರಶ್ ಇತ್ತಲ್ವ, ಆ ಕಾರಣದಿಂದಾಗಿ ಇಲ್ಲ. ಇದು ಫಸ್ಟ್ ಇದ್ದಂಥ ದೇವಸ್ಥಾನ ಈ ಥರನೇ ಇದ್ದಿದ್ದು, ಒಂದು ಮರದ ಹತ್ರ ಕಲ್ಲು ಮೂಡಿರುವಂಥದ್ದು ದೇವಸ್ಥಾನ. ಆದರೆ ನೆಕ್ಸ್ಟು ಈ ಥರ ಆಗಿತ್ತು. ಅಂದರೆ ಅವಾಗಿಂದ ಮರ ಅದೇ ಇದೆ, ಅದು ಏನೂ ಹಾಳಾಗಿಲ್ಲ. ತುಂಬ ವರ್ಷಗಳಾಗೈತೆ. ನಾವು ಚಿಕ್ಕವರಾಗಿದ್ದಾಗಿಂದನೂ, ನಮ್ಮ ಮಮ್ಮಿಯವ್ರು ಚಿಕ್ಕವರಾಗಿದ್ದಾಗಿಂದನೂ ಹೋಗುವಂಥ ದೇವಸ್ಥಾನ ಇದು. ಮರ ಮಾತ್ರ ಅದೇ ಐತೆ, ಏನೂ ಅದು ಒಣಗೋಗಿರೋದು ಆ ಥರದ್ದೆಲ್ಲ ಏನಾಗಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ದೇವರಿಗೆ ಅಲಂಕಾರವನ್ನು ಕೂಡ ಮಾಡಿದ್ದಾರೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಹೊತ್ತು ಸೆಲ್ಫಿ ಅಂದರೆ ವೀಡಿಯೋಸ್ ಎಲ್ಲ ತಗೊಂಡೆ ನಾನು. ಇದು ತೆಂಗಿನಕಾಯಿ ಒಡೆಯುವಂಥ ಸ್ಥಳ, ಅದೇ ನಂದಿ. ನಾನು ಹೋಗ್ಬೇಕಾದ್ರೆ ತೋರಿಸಿದ್ದೆ ಅಲ್ವಾ, ಅದೇ ನಂದಿನಿ ದೇವಸ್ಥಾನದ ಮುಂಭಾಗ. ದೇವರು ಎಲ್ಲ ನೋಡ್ಕೊಂಡು ಬಂದಮೇಲೆ ನಾವು ದೇವಸ್ಥಾನದ ಮುಂಭಾಗ ಒಂದು 10 ನಿಮಿಷ ಕೂತ್ಕೊಂಡಿದ್ವಿ. ಪೊಲೀಸರು ಕೂರಿಸಲ್ಲ, ಆದರೆ ಒಂದು 10 ನಿಮಿಷ ಒಂದು 10 ಸೆಕೆಂಡ್ ಆ ಥರ ಕೂರ್ತೀವಿ ಅಂದರೆ ಏನು ಮಾಡ್ತಿರ್ಲಿಲ್ಲ, ಕೂರಿಸ್ತಾಯಿದ್ರು. ಅದಾದಮೇಲೆ ಮುಂಭಾಗ ಪೂಜೆ ಮಾಡ್ತಾಯಿದ್ರಲ್ವ, ಹಾಗೆ ನಾವು ಕೂಡ ಪೂಜೆನ ಮಾಡ್ಕೊಂಡ್ವಿ, ನಾನು ಮತ್ತು ನಮ್ಮ ಮಮ್ಮಿ. ಪೂಜೆ ಎಲ್ಲ ಮಾಡಿಕೊಂಡು ಇಲ್ಲೂ ಕೂಡ ಪೂಜೆ ಎಲ್ಲ ಆದಮೇಲೆ ನಾವು ತೆನೆ ಎರೆಯೋದಕ್ಕೂ ಹೋದ್ವಿ. ಇದು ಮೇನ್ ದೇವಸ್ಥಾನ ಅಲ್ವಾ, ಫಸ್ಟು ದೇವ್ರ ದರ್ಶನ ಮಾಡಿಕೊಂಡು ಆನಂತರ ಹುತ್ತದ ಹತ್ರ ಹೋಗಿ ಅಲ್ಲಿ ಕೂಡ ತೆನೆ ಎರೆದು ಬಂದ್ವಿ. ಇದು ಹುತ್ತಕ್ಕೆ ಅಂತ ಹೇಳ್ಬಿಟ್ಟು ನಾವು ತಂಬಿಟ್ಟು ಮತ್ತು ತಿಕ್ಲಿ ಎಲ್ಲ ಮಾಡ್ಕೊಂಡಿದ್ವಿ. ಏನಂತ ಹೇಳಿದರೆ ಅದೆಲ್ಲ ಮಮ್ಮಿ ಮನೆಯಲ್ಲಿ ಮಾಡಿದ್ದು ಆಯಿತಾ. ನಾನು ಹೋಗೋಷ್ಟರಲ್ಲೇ ನಾನು ನಮ್ಮನೆ ಕೆಲಸ ಮಾಡಿ ಬರೋಷ್ಟ್ರಲ್ಲಿ ನಮ್ಮ ಮಮ್ಮಿ ಎಲ್ಲದನ್ನು ರೆಡಿ ಮಾಡಿಟ್ಟಿದ್ರು. ಸುಮ್ಮನೆ ಮಮ್ಮಿ ಜೊತೆ ಹೋಗಿ ನಾನು ಪೂಜೆ ಮಾಡ್ಕೊಂಡು ಬಂದೆ. ನಮ್ಮ ಮನೆಯಲ್ಲಿ ಗಣೇಶ ಗೌರಿ ಹಬ್ಬ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಮನೆಯಲ್ಲಿ ಆ ಥರದ್ದೆಲ್ಲ ಈ ಥರದ್ದೆಲ್ಲ ಏನಿಲ್ಲ, ನಾರ್ಮಲ್ ಡೇಸ್ ಥರನೇ ಇತ್ತು ನನಗೆ. ನಮ್ಮ ಮಮ್ಮಿ ಮನೆಗೆ ಬಂದಾದಮೇಲೆ ನಾವು ಚಿಕ್ಕವರಿಂದ ಇದೇ ಥರನೇ ಮಾಡ್ಕೊಂಡು ಬಂದಿರೋದು. ಸೊ ನಾನು ಹಬ್ಬದ ದಿನ, ಗೌರಿ ಹಬ್ಬದ ದಿನ ನಮ್ಮ ಮಮ್ಮಿ ಮನೆಗೇ ಹೋಗಿದ್ದೆ. ಅಲ್ಲಿ ಇದು ತುಂಬ ಜನ ಬಂದಿದ್ದರು, ತುಂಬ ದೊಡ್ಡ ದೇವಸ್ಥಾನ. ತೆನೆ ಎರೆಯುವಂಥವ್ರು ತುಂಬ ಜನ ಇದ್ರಲ್ವ, ಆದಷ್ಟು ಅಂದರೆ ಫ್ರೀ ಇತ್ತು ತೆನೆ ಎರೆಯೋರಿಗೇನೆ ಅಂತ ಹೇಳ್ಬಿಟ್ಟು ತುಂಬ ವಿಶಾಲವಾಗಿ ನಾಗರಕಲ್ಲನ್ನ ಜೋಡಿಸಿ ಬಿಟ್ಬಿಟ್ಟಿದ್ದಾರೆ. ಅದಾದಮೇಲೆ ನಾನು ನಮ್ಮ ಮಮ್ಮಿನೂ ಪೂಜೆ ಮಾಡಿಕೊಂಡು ತಂಬಿಟ್ಟು ತಿಕ್ಲಿ ತಗೊಂಡೋಗಿದ್ವಲ್ಲ ಅದನ್ನೆಲ್ಲ ದೇವರಿಗೆ ಹಾಕಿ ಆನಂತರ ಗಂಧದ ಕಡ್ಡಿ ಕಸಿ ಮಾಮೂಲಿ ಎಲ್ಲರೂ ಪೂಜೆ ಮಾಡೋ ಥರನೇ ಅರಿಶಿನ ಕುಂಕುಮ ಹೂವು ಧರಿಸಿ ತಂಬಿಟ್ಟು ತಿಕ್ಲಿ ಹಾಕಿ ಹಾಗೆ ಕಾಯಿ ಒಡೆದು ಬಾಳೆಹಣ್ಣನ್ನ ಮುರಿದು ನೆಕ್ಸ್ಟು ಪೂಜೆ ಮಾಡಿಕೊಂಡೆ. ದೇವರೇ ಅಂದ್ಕೊಂಡಿರೋದೆಲ್ಲ ಬೇಗ ಈಡೇರ್ಲಪ್ಪ, ಹಂಗೆ ನನಗೆ ವೈಟಿನಲ್ಲಿ ಬೇಗ ಸಕ್ಸಸ್ ಸಿಕ್ಕಿ ಒಂದಷ್ಟು ಯೂಟ್ಯೂಬಿಂದನೂ ಕೂಡ ಏನೋ ಒಂದಷ್ಟು ದುಡಿದೆ ಅನ್ನೋ ಥರ ತೋರಿಸ್ಕೊಳ್ಳೋ ಥರ ಇವಾಗ ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು, ಒಳ್ಳೇದಾಗಲಿಪ್ಪ ಇದೇ ಬೇಡ್ಕೊಂಡೆ ನಾನು, ಒಳ್ಳೇದಾಗಲಿ ಅಂತ ಹೇಳಿ.
ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ಕೊತೀನಿ. ಆದಷ್ಟು ವೀಡಿಯೋಸ್ನ ನೋಡಿ ಅನಿಸಿಕೆ ಅಭಿಪ್ರಾಯಗಳನ್ನೂ ಕೂಡ ನನಗೆ ತಿಳಿಸಿಪ್ಪ. ಏನೇ ತಪ್ಪಿದ್ರೂ ನಾನು ಅದನ್ನು ತಿದ್ಕೊತೀನಿ. ನಾನು ನಮ್ಮ ಮಮ್ಮಿ ಮಾಡಿದ್ದಾದಮೇಲೆ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವರೂ ಪೂಜೆ ಮಾಡ್ತಿರೋದನ್ನು ಮಮ್ಮಿ ವೀಡಿಯೋ ಮಾಡಿಕೊಟ್ರು. ಇದು ನಮ್ಮ ಮಮ್ಮಿ ಮಾಡಿಕೊಟ್ಟಿರುವಂತಹ ವೀಡಿಯೋ. ಅವರೂ ಕೂಡ ನನ್ನ ಹಸ್ಬೆಂಡು ಕೂಡ ತಂಬಿಟ್ಟು ತಿಕ್ಲಿ ಮತ್ತು ಹಾಲು ತುಪ್ಪನೂ ಹಾಕಿ ಅವರೂ ಪೂಜೆ ಮಾಡ್ಕೊಂಡ್ವಿ. ಪೂಜೆ ಎಲ್ಲ ಆದಮೇಲೆ ಈಚೆಗಡೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಮತ್ತು ಈಚೆಗಡೆ ಅಂದರೆ ಜಾತ್ರೆಯಲ್ಲಿ ಏನೆಲ್ಲ ಇಟ್ಟಿರ್ತಾರೆ ಅಂತ ನಾನು ಅಲ್ಲಿ ಏನೂ ಕೂಡ ತೊಗೊಂಡ್ಲಿಲ್ಲ. ಕಡಲೆಪುರಿ, ಖಾರ, ಸ್ವೀಟನ್ನ ಬಿಟ್ಟು ಮನೆಗೆ ದೇವ್ರ ಪ್ರಸಾದ. ಇವಾಗ ಎಲ್ಲರೂ ಜಾತ್ರೆ ಆ ಥರದ ಹೋಗಿದ್ದೀವಿ ಅಂದರೆ ಕಡಲೆಪುರಿ ಖಾರ ತೊಗೊಳ್ಳೋದು ಒಂಥರ, ಅದು ಒಂಥರ ರೂಢಿ ಆಗೋಗ್ಬಿಟ್ಟೈತಲ್ವ, ಆ ಥರ ಅದಷ್ಟನ್ನು ಮಾತ್ರ ತೊಗೊಂಡ್ವಿ. ಅದಾದಮೇಲೆ ಹಿಂಗೆ ಏನೇನು ಇಟ್ಟಿದ್ದಾರೆ ಅಂತ ಜಸ್ಟ್ ನಿಮಗೆ ಮಾತ್ರ ತೋರಿಸ್ತಿದ್ದೀನಿ. ನಾನು ಯಾವುದೇ ರೀತಿ ಆಟ ಸಾಮಾನುಗಳು, ಪಾತ್ರೆಗಳು ಅಥವಾ ಯಾವುದೇ ಕ್ಲಿಪ್ಪು ಏನೇನು ತೊಗೊಳ್ಳಿಲ್ಲ ನಾನು. ಅಂಗಡಿ ಹತ್ರ ಹೋಗ್ಲೂ ಇಲ್ಲ ಹೇಳ್ಬೇಕಂತ ಹೇಳಿದ್ರೆ. ಆದರೆ ದಾರ ತೊಗೊಂಡ್ವಿ, ಕೈ ಕಟ್ಟು ದಾರ, ಆದರೆ ತಾಯ್ತ ಆ ಥರದ್ದು ತೊಗೊಂಡ್ವಿ. ಯಾಕಂತ ಹೇಳಿದ್ರೆ ನಮ್ಮ ಮಾವ ಕೇಳಿದರು, ನನಗೆ ಬೇಕು ತಗೊಂಬಾ ಮನು ಅಂತ ಹೇಳಿ. ಅದಕ್ಕೆ ನಾನು ಅದನ್ನು ಒಂದು ತಗೊಂಡೆ. ಏನು ಇವಾಗ ಮಕ್ಕಳಿಗೆ ಏನೆಲ್ಲ ಆಟ ಸಾಮಾನು ತೊಗೊಡ್ತೀರಾ ನೀವು, ಅದೆಲ್ಲ ಆಟ ಸಾಮಾನು, ಹಾಗೆ ಪಾತ್ರೆಗಳು ಕೂಡ ಇತ್ತು ಹೋಲ್ಸೇಲ್ ರೇಟ್ನಲ್ಲಿ. ಸೌಟು, ಚೊಂಬು, ತಟ್ಟೆ, ಲೋಟ, ಬಾಕ್ಸ್ಗಳು, ಈ ಥರದ್ದು ನೀವು ಏನೇ ತೊಗೋಬೋದು ಆಯಿತಾ. ಮನೆಗೆ ಬೇಕಾದಂಥ ಪದಾರ್ಥಗಳು, ಮಕ್ಳಿಗೆ ಆಟ ಆಡೋ ಅಂತಹ ಆಟ ಸಾಮಾನುಗಳು ಎಲ್ಲ ಇತ್ತು. ಅದೆಲ್ಲ ಮುಗಿಸ್ಕೊಂಡು ನಾವು ಬೈಕಲ್ಲಿ ಬಂದ್ಬಿಟ್ವಿ. ನಾನು, ನಮ್ಮ ಮಮ್ಮಿ, ನನ್ನ ಹಸ್ಬೆಂಡ್ 3 ಜನ ಹೋಗಿದ್ವಿ. ಒಂದೇ ಬೈಕ್ನಲ್ಲೇ ಹೋಗಿದ್ದು, ವಾಪಸ್ ಬಂದ್ವಿ. ನಮ್ಮ ಮನೆಯಿಂದ ಆ ದೇವಸ್ಥಾನಕ್ಕೆ ಜಸ್ಟು ಒಂದು 10-15 ನಿಮಿಷ ಜರ್ನಿ ಅಷ್ಟೇ. ಅದಾದಮೇಲೆ ಅಲ್ಲಿಂದ ಬಂದು ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಕೂಡ ಉಪವಾಸ ಇದ್ವಿ. ನಮ್ಮ ಮಮ್ಮಿನೂ ಕೂಡ ಉಪವಾಸ, ನಮ್ಮ ಅಜ್ಜಿ, ನಮ್ಮ ಮಾವ ಎಲ್ಲರೂ ಉಪವಾಸನೇ ಇದ್ವಿ. ನಮ್ಮ ಮಮ್ಮಿ ಅನ್ನ ಸಾಂಬಾರು ಪಾಯಸ ಇಲ್ಲ, ಪಾಯಸ ಹಾಲು ಖೀರು ಮಾಡಿತ್ತು, ಪಾಯಸ ಅಲ್ಲ ಹಾಲು ಖೀರು ಮಾಡಿತ್ತು. ಹಾಗೆ ವಡೆ ಮಾಡಿರಲಿಲ್ಲ, ಬಜ್ಜಿ ಮಾಡಿತ್ತು. ಅದಷ್ಟನ್ನು ನಾವು ಒಪ್ಪತ್ತು ಬಿಟ್ವಿ. ಆಮೇಲೆ ಏನಂತ ಹೇಳಿದ್ರೆ ಸ್ವಲ್ಪ ಕೆಮ್ಮು ಬಂದ್ಬಿಟ್ಟೈತೆ ನನಗೆ, ಇವಾಗಲೂ ಕೂಡ ಕೆಮ್ಮೈತೆ. ಕೆಮ್ಮಿಂದಾಗಿ ನಾನು ಕರ್ಚಿಪ್ ಇಟ್ಕೊಂಡು ಕೂತಿದ್ದೆ. ಆಮೇಲೆ ಉಪವಾಸ ಇರೋದಕ್ಕೂ ಅದಕ್ಕೂ ಸುಸ್ತಾಯ್ತಾ ಇತ್ತು. ಮತ್ತು ಏನಂದರೆ ಮಳೆ ತುಂಬ ಹೋದ್ರೂ ಕೂಡ ಏನಂತ ಹೇಳಿದ್ರೆ ತುಂಬ ಸೆಕೆ ಇತ್ತುಪ್ಪ. ಅಂದರೆ ಅಲ್ಲಿ ತುಂಬ ರಶ್ ಇತ್ತಲ್ವ, ಅದಕ್ಕೆ ಸೆಕೆ ಅನ್ನಿಸ್ತಾ ಇತ್ತು ಅಥವಾ ನಿಜವಾಗ್ಲೂ ಸೆಕೆನೋ ಗೊತ್ತಿಲ್ಲ. ನನ್ನ ಕೈನಲ್ಲಿ ಕರ್ಚಿಪ್ ಹಿಡ್ದಂಗೆ ಇದ್ದೆ ನಾನಂತಲೂ. ರೀಲ್ಸ್ ಎಲ್ಲ ಪೋಸ್ಟ್ ಮಾಡ್ತೀನಿ, ನೋಡ್ಬೋದು ನೀವು. ಮುಖ ಫುಲ್ಲು ಸ್ವೆಟ್ ಆಗೋಗ್ಬಿಟ್ಟಿತ್ತು ನನಗೆ, ಯಪ್ಪ. ಮತ್ತು ಇದು ನನಗೆ ಗೌರಿ ಹಬ್ಬಕ್ಕೆ ಸೀರೆ <coughs> ನಮ್ಮ ಮಮ್ಮಿ ಕೊಡಿಸಿರುವಂಥದ್ದು. ಚೆನ್ನಾಗೈತಲ್ವ? ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸಖತ್ ಸಾಫ್ಟಾಗಿತ್ತು.
ನನ್ನ ವಿಡಿಯೋ ನೋಡಿದ್ರೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನಮ್ಮ ಕಡೆ ನಾವು ಗಣೇಶ ಗೌರಿ ಹಬ್ಬನ ಯಾವ ಥರ ಮಾಡ್ತೀವಿ ಅನ್ನೋದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತಲೂ ಕೂಡ ಭಾವಿಸ್ತೀನಿ. ಹಾಗೆ ಎಲ್ಲ ವಿಡಿಯೋನು ಮಿಸ್ ಮಾಡ್ದೇ ಸ್ಕಿಪ್ ಮಾಡ್ದೇ ನೋಡಿರ್ತೀರಾ ಅಂತಲೂ ಕೇಳ್ಕೊತ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬೈ ಬೈ. ಮತ್ತು ಮಗದೊಮ್ಮೆ ಎಲ್ಲರಿಗೂ ಗಣೇಶ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.